A1 KTV ವೀಕ್ಷಕರಿಗೆ ನಮಸ್ಕಾರಗಳು.
ಕಾಂಗ್ರೆಸ್ ಅಂದರೆ ಒಂದು ಕಮಿಟ್ಮೆಂಟ್ ಇರುವಂಥ ಶಾಸಕರುಗಳು ಅವರೆಲ್ಲನೂ. ಉದಾಹರಣೆಗೆ ಹೇಳಬೇಕು ಅಂತಂದರೆ, ನಮ್ಮ ಕ್ಷೇತ್ರದ ಶಾಸಕರಾದ ಶ್ರೀ ಕೆ.ವೈ. ನಂಜೇಗೌಡರು ಅವ್ರು ಪದೇ ಪದೇ ಹೇಳ್ತಾ ಇರ್ತಾರೆ, ಅಭಿಪ್ರಾಯಗಳಿರ್ತವೆ. ಯಾಕಂತಂದರೆ ಈಗ ಒಂದು ಎಲೆಕ್ಷನ್ಸ್ ಅಂತಂದರೆ ಎಲ್ಲ ಪಕ್ಷದಲ್ಲೂ ಇರೋ ರೀತಿಯಲ್ಲಿ ನಮ್ಮ ಪಕ್ಷದಲ್ಲೂ ಸಹ ಒಂದು ಅಭಿಪ್ರಾಯ ಭೇದ ಮತ್ತು ಅಭಿವ್ಯಕ್ತಿ ಸ್ವಾತಂತ್ರ್ಯಗಳು ಇದ್ದೇ ಇರುವಂಥದ್ದು. ಆ ರೀತಿಯಲ್ಲಿ ಅವರು ಸಹ ಕೆಲವು ಅಭ್ಯರ್ಥಿಗಳ ಬಗ್ಗೆ ಅವರು ಸಹ ಮಾತಾಡಿದ್ದಾರೆ. ಹಾಗೆಯೇ ಇಲ್ಲಿ ಒಂದು ಬೇರೆ ರೀತಿಯಲ್ಲಿ ಮತ್ತು ಎಲ್ಲರ ಒಂದು ವಿಶ್ವಾಸದ ಮೇರೆಗೆ ಒಬ್ಬ ಅಭ್ಯರ್ಥಿಯನ್ನು ನಮ್ಮ ಹೈಕಮಾಂಡ್ ಕೊಡ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಹೈಕಮಾಂಡ್ ಹೇಳುವ ಅಭ್ಯರ್ಥಿಯನ್ನು ನಾವು ಒಟ್ಟಾಗಿ ಪರಸ್ಪರ ಹೊಂದಾಣಿಕೆ ಮತ್ತು ಸಹಕಾರದಿಂದ ಇಲ್ಲಿ MLA ಇರ್ಬೋದು, ವಿಧಾನ ಪರಿಷತ್ ಸದಸ್ಯರಿರ್ಬೋದು ಮತ್ತು ಇಲ್ಲಿನ ಕಾಂಗ್ರೆಸ್ ಕಮಿಟೀಸ್ ಏನಿದೆ, ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಇರ್ಬೋದು, ಅದರ ಮುಂಚೂಣಿ ಘಟಕಗಳ ಎಲ್ಲ ಅಧ್ಯಕ್ಷ ಸದಸ್ಯರು ಇರ್ಬೋದು, ಹಾಗೆಯೇ ಎಲ್ಲ ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಘಟಕದ ಎಲ್ಲ ಅಧ್ಯಕ್ಷಗಳು ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ಮುಂಚೂಣಿ ಘಟಕದ ಎಲ್ಲ ಸದಸ್ಯರು ಸೇರಿ ನಾವು ಒಟ್ಟಾಗಿ ಅಂದರೆ ಎಲ್ಲ ತಾರೀಕು 27 ಅಲ್ವಾ? 27. ಸೊ 24ನೇ ತಾರೀಕು, 24 ಅಂತಂದರೆ ನಿನ್ನೆ ಇಲ್ಲ ಮೊನ್ನೆ, 25ನೇ ತಾರೀಕು ಒಂದು ಸಭೆ KPCCಯಲ್ಲಿ ನಡೀತದೆ. ಆ ಸಭೆಯಲ್ಲಿ ಮಾನ್ಯ ಕಾಂಗ್ರೆಸ್ನ ಅಧ್ಯಕ್ಷರಾದಂತಹ ಶ್ರೀ DK Shivakumar ಅವರು ಮತ್ತು ಮುಖ್ಯಮಂತ್ರಿಗಳಾದಂತಹ ಶ್ರೀ ಸಿದ್ದರಾಮಯ್ಯನವರು, ಹಾಗೆಯೇ ನಮ್ಮ ಎರಡೂ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಾದಂತಹ ಶ್ರೀ ಬೈರತಿ ಸುರೇಶ್ ಅವರು, ಸುಧಾಕರ್ ಅವರು ಮತ್ತು ನಮ್ಮ ಕೋಲಾರ ಜಿಲ್ಲೆಯ ಮುತ್ಸದ್ದಿ ನಾಯಕರಾದಂತಹ ಶ್ರೀ ರಮೇಶ್ ಕುಮಾರ್ ಅವರು, KH ಮುನಿಯಪ್ಪರವರು, ಹಾಗೆಯೇ ನಮ್ಮ ಕೋಲಾರದ ಶಾಸಕರಾದಂತಹ ಶ್ರೀ ಕೊತ್ತೂರು ಮಂಜುನಾಥ್ರವರು, ಹಾಗೆಯೇ MLC ಅವರಾದಂಥ ಅನಿಲ್ ಕುಮಾರ್ ಅವರು, ಮಾಲೂರಿನ ಶಾಸಕರಾದಂತಹ ಶ್ರೀ KY ನಂಜೇಗೌಡರು, ಈ ನಾವೆಲ್ಲ ಸೇರಿ, ಹಾಗೆಯೇ ನಮ್ಮ ಸಂಪಂಗಿಯವರು, ಕೋಲಾರ ಜಿಲ್ಲೆಯ ಉಸ್ತುವಾರಿಗಳಾದಂತಹ ನಮ್ಮ ಸಂಪಂಗಿಯವರು, ಆಮೇಲೆ ನಾನು ಜಿಲ್ಲಾಧ್ಯಕ್ಷರಾಗಿ ನಾನು, ಆಮೇಲೆ KH ಮುನಿಯಪ್ಪನವರು, ಇವರು ಒಂದು ಒಟ್ಟೆ ಒಂದು ಸಭೆ ನಡೀತದೆ. ಆ ಸಭೆಯಲ್ಲಿ ಪ್ರಸ್ತಾಪ ಆದಾಗೆ ಇಲ್ಲಿ ಯಾರೇ ಕ್ಯಾಂಡಿಡೇಟ್ ಕೊಡಲಿ, ಯಾರೇ ಅಭ್ಯರ್ಥಿ ಕೊಡಲಿ, ಅದಕ್ಕೆ ನಾವು ಮನಸ್ಫೂರ್ತಿಯಾಗಿ ನಾವು ಕೆಲಸ ಮಾಡಿ ಅಭ್ಯರ್ಥಿನ ಗೆಲ್ಲಿಸ್ಕೊಳ್ಳುವಂಥದ್ದು ಮುಖ್ಯ ಅಂತ ಎಲ್ಲರ ಬಾಯಲ್ಲೂ ಬರುತ್ತೆ. ಅದು ಪ್ರತಿಯೊಬ್ಬರು ಅದನ್ನ ಉಚ್ಚಾರ ಮಾಡ್ತಾರೆ. ರಮೇಶ್ ಕುಮಾರ್ ಇರ್ಬೋದು, ರಮೇಶ್ ಕುಮಾರ್ ಅವರು ಇರ್ಬೋದು, ಬೈರತಿ ಸುರೇಶ್ ಅವರು ಇರ್ಬೋದು, ನಮ್ಮ ಸುಧಾಕರ್ ಅವರು ಇರ್ಬೋದು, ಕೊತ್ತೂರು ಮಂಜುನಾಥ್ ಅವರು ಇರ್ಬೋದು, ಮತ್ತು MLC ಅವರಂತ ನಮ್ಮ ಅನಿಲ್ ಕುಮಾರ್ ಅವರು ಇರ್ಬೋದು, ಹಾಗೆಯೇ ನಮ್ಮ KV ನಂಜೇಗೌಡರು ಇರ್ಬೋದು, ಎಲ್ಲರೂ ಸೇರಿ KH ಮುನಿಯಪ್ಪನವರು ಸಹ ಹೇಳ್ತಾರೆ, ತಾವು ಸೂಚಿಸಿದ ಯಾವುದೇ ಅಭ್ಯರ್ಥಿಯನ್ನಾಗಲಿ ನಾವು ಪ್ರಚಂಡ ಬಹುಮತದಿಂದ ನಾವು ಗೆಲ್ಲಿಸ್ಕೋತೀವಿ ಅನ್ನೋ ಮಾತನ್ನ ಇಬ್ಬರೂ ನಾಯಕರು ಹೇಳಿದ್ದಾರೆ. ರಮೇಶ್ ಕುಮಾರ್ ಅವರು ಹೇಳಿದ್ದಾರೆ, ಮತ್ತು ನಮ್ಮ ಮಾನ್ಯ KH ಮುನಿಯಪ್ಪನವರು ಸಹ ಹೇಳಿದ್ದಾರೆ. ಇದಾದ ಮೇಲೆ ಇನ್ನು ಬೇರೆ ಏನೂ ಇಲ್ಲ ಅಂತ ಭಾವಿಸ್ತೀವಿ. ಬಟ್ ಹಾಗೆಯೇ ಅಭಿಪ್ರಾಯ ಭೇದಗಳಿರ್ತದೆ, ಡೆಮಾಕ್ರಸಿಯ ಒಂದು ಸೌಂದರ್ಯ ಅದು. ಅಭಿಪ್ರಾಯ ಇರಬಾರ್ದು ಅಂತೇನಿಲ್ಲ, ಆ ರೀತಿಯಲ್ಲಿ ಅವರು ಅಭಿಪ್ರಾಯ ವ್ಯಕ್ತಪಡಿಸಿರ್ಬೋದು. ಆದರೆ ಟಿಕೆಟ್ ಡಿಕ್ಲೇರ್ ಆದಾಗ ಮೋಸ್ಟ್ಲಿ ಇವತ್ತು ಸಾಯಂಕಾಲ ಇಲ್ಲ ಅಂತ ನಾಳೆ ಬೆಳಗ್ಗೆ ಟಿಕೆಟ್ ಅನೌನ್ಸ್ ಆಗುತ್ತೆ, ಡಿಕ್ಲರೇಷನ್ ಕೊಡ್ತಾರೆ. ಅದಕ್ಕೆ ಸಂಬಂಧಪಟ್ಟಾಗೆ ನಾವೆಲ್ಲರೂ ಸಹ ಒಟ್ಟಾಗಿ ಕೆಲಸ ಮಾಡ್ತೀವಿ ಅನ್ನೋ ಮಾತಾಡೋಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಮಸ್ಕಾರ.
ಯಾರಿಗೆ ಟಿಕೆಟ್ ಆಗಿದೆ ಸರ್? ಟಿಕೆಟ್ ಯಾರಿಗಾಗಿದೆ?
ಟಿಕೆಟು ಇನ್ನು ಅಫಿಷಿಯಲ್ ಆಗಿ ಇನ್ನೂ ಅನೌನ್ಸ್ ಆಗಲಿಲ್ಲ.
ಅಲ್ಲ, ಯಾರಿಗೆ ಆಗ್ಬೋದು?
ಮೋಸ್ಟ್ಲಿ ಇದರಲ್ಲಿ KH ಪೆದ್ದ, ಇದು ಕೆ ಚಿಕ್ಕ ಪೆದ್ದಣ್ಣ ಅಂತ ಹೇಳ್ಬಿಟ್ಟು ಅವರು KH ಮುನಿಯಪ್ಪನವರ ಅಳಿಯ. ಹಾಗೆಯೇ ಅವರು ಸ್ವಲ್ಪ ಸ್ವಲ್ಪ ಸಮಾಜಮುಖಿ ಚಟುವಟಿಕೆಗಳು ಮಾಡಿಕೊಂಡು ಸ್ವಲ್ಪ ಜನಗಳಲ್ಲಿ ತುಂಬ ಪರಿಚಯ ಇದ್ದಾರೆ. ಜೊತೆಗೆ KH ಮುನಿಯಪ್ಪನವರು ಇಲ್ಲಿ ಸುಮಾರು 7 ಬಾರಿ ಗೆದ್ದಂಥವರು. KH ಮುನಿಯಪ್ಪನವರು ಅಕಸ್ಮಾತ್ ಯಾವುದೋ ಒಂದು ಹಳ್ಳಿಗೆ ಹೋಯ್ತು ಅಂತಂದ್ರೆ ಒಂದು 10 ಜನಗಳ ಹೆಸರು ಹೇಳಿ ಕರೆದು ಮಾತಾಡಿಸುವಂಥ ಒಂದು ದೊಡ್ಡ ನಾಯಕತ್ವ ಬೆಳೆಸ್ಕೊಂಡಿರೋಂಥವ್ರು KH ಮುನಿಯಪ್ಪನವರು. ಹಾಗೆಯೇ ನಮ್ಮ ರಮೇಶ್ ಕುಮಾರ್ ಅವರು ಎಲ್ಲರೂ ಸಹ ನಮಗೆ ದೊಡ್ಡ ಶಕ್ತಿಗಳು ಇವರೆಲ್ಲಾನು. ರಮೇಶ್ ಕುಮಾರ್ ದೊಡ್ಡ ಮುತ್ಸದ್ದಿ ನಾಯಕರು, ಅನಿಲ್ ಕುಮಾರ್ ಅವರು, KH ನಮ್ಮ ಕೊತ್ತೂರು ಮಂಜುನಾಥ್ ಅವರು, ನಂಜೇಗೌಡರು. ಯಾಕಂತಂದರೆ ಇವ್ರ ಹತ್ರ ಎಲ್ಲ ನಾನು ನಿಕಟವಾಗಿ ಮಾತಾಡುವಾಗ ಒಂದು ಮಾತು ಹೇಳ್ತಾರೆ, ಆಯ್ತಪ್ಪ ನಮ್ಮ ಅಭಿಪ್ರಾಯಗಳಿರ್ತವೆ ಹೋಗ್ತವೆ ಆಯ್ತಾ, ಆದರೆ ಹೈಕಮಾಂಡ್ ಏನು ಹೇಳ್ತದೋ ಅದು ನಮ್ಮ ಪಕ್ಷನಿಷ್ಠೆ ಅನ್ನೋ ಕಾರಣಕ್ಕೆ ನಾವು ಹೈಕಮಾಂಡ್ ಯಾವ ಅಭ್ಯರ್ಥಿಯನ್ನು ಕೊಡ್ತಾರೋ, ಯಾರ ಅಭ್ಯರ್ಥಿಯನ್ನು ಸೂಚನೆ ಮಾಡ್ತಾರೋ ಅವ್ರಿಗೆ ಅಹರ್ನಿಶಿ ಕೆಲಸ ಮಾಡೋಣ, ಟೈಮ್ ಕೊಟ್ಟು ಅವ್ರಿಗೆ ಗೆಲ್ಸೇ ಗೆಲ್ಸೋಣ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ದಾರೆ.
ಅಲ್ಲ, ನೀವು ಹೇಳ್ತೀರಿ ಎಲ್ಲ ಒಟ್ಟಾಗಿದ್ದಾರೆ, ಎಲ್ಲ ಒಂದೇ ಅಭಿಪ್ರಾಯ ಹೇಳ್ತಾರೆ ಅಂತ. ಬಟ್ ಇವತ್ತು ರಾಜೀನಾಮೆ ಕೊಡ್ಲಿಕ್ಕೆ ಹೊರಟಿರೋದು ಯಾಕೆ ಅವರೆಲ್ಲ? ಎಲ್ಲ ಬೆಳಗ್ಗೆ ರಮೇಶ್ ಕುಮಾರ್ ಮನೆಯಲ್ಲಿ ಸಭೆ ಸೇರಿದ್ರು ಸರ್.
ಇಲ್ಲ.
ಸುರೇಶ್ ಕುಮಾರ್ ಅವರು, ನಮ್ಮ ಸುಧಾಕರ್ ಸಾಹೇಬರು, KH ಮುನಿಯಪ್ಪನವರು ಮತ್ತು ಕೊತ್ತೂರು ಮಂಜುನಾಥ್ ಅವರು ಒಡಗೂಡಿಯಾಗಿ ಎಲ್ಲರೂ ಒಟ್ಟಾರೆ ಹೈಕಮಾಂಡ್ ಏನು ಸೂಚನೆ ಮಾಡಿದ್ರೆ ಅದಕ್ಕೆ ನಾವು ಬದ್ಧರಾಗಿರ್ತೇವೆ, ಕೋಲಾರ ಕ್ಷೇತ್ರವನ್ನು ಮತ್ತೆ ಗೆಲ್ಲಿಸ್ಕೊಂಡು ಬರ್ತೇವೆ ಅಂತ ಹೇಳಿ ಲಗಾಯತಿದ್ದ ದೆಹಲಿಯಲ್ಲಿ ಕರೆದಂಥ ಸಭೆ, ಬೆಂಗಳೂರಲ್ಲಿ ಕರೆದಂಥ ಸಭೆ, ಕೊನೆಯದಾಗಿ ಸಿದ್ದರಾಮಣ್ಣವರು ಮತ್ತು ಅಧ್ಯಕ್ಷರಾದಂಥ DK Shivakumar ಅವರ ನೇತೃತ್ವದಲ್ಲಿ ಜಿಲ್ಲಾ ಸಮಿತಿ ಮತ್ತು ಎಲ್ಲ ಶಾಸಕರನ್ನ KH ಮುನಿಯಪ್ಪನವರು, ರಮೇಶ್ ಕುಮಾರ್ ಒಂದು ವೇದಿಕೆಯಲ್ಲಿ ಕರೆಸಿ ಕೂತಿದ್ದರು. ಆ ವೇದಿಕೆಯಲ್ಲಿ ನಿಜವಾಗ್ಲೂ ಕೂಡ ನಾವು ಎಲ್ಲರೂ ಒಟ್ಟುಗೂಡಿ ಹೃದಯಪೂರ್ವಕವಾಗಿ ನಮ್ಮ ಮುಖಂಡರನ್ನು ನಾವು ಶ್ಲಾಘನೆ ಮಾಡಿದ್ವಿ. ಕನಿಷ್ಠ ಬಹಳ ದಿವಸಗಳ ನಂತರ ರಮೇಶ್ ಕುಮಾರ್ ಅವರು ಮತ್ತು KH ಮುನಿಯಪ್ಪನವರು ಒಂದು ವೇದಿಕೆಯಲ್ಲಿ ಕೂತು ಯಾರು ವರಿಷ್ಠರು ಹೈಕಮಾಂಡ್ ಅವರು ಸೂಚನೆ ಮಾಡ್ತಾರೆ ಅದನ್ನು ನಾವು ಗೆಲ್ಲಿಸ್ಕೊಂಡು ಬರಬೇಕಾದಂಥ ಕರ್ತವ್ಯ ನಮ್ಮಲ್ಲಿದೆ. ಇಂದಿರಾ ಗಾಂಧಿ ಮತ್ತು ರಾಜೀವ್ ಗಾಂಧಿಯವರ ತ್ಯಾಗ ಬಲಿದಾನಗಳ ಪಕ್ಷ ಇದು. ನಾವೆಲ್ಲ ಒಟ್ಟುಗೂಡಿ ಹೋಗ್ಬೇಕಾಗ್ತದೆ. ನಾವು ಪಕ್ಷದ ಋಣದಲ್ಲಿದ್ದೀವಿ ಅಂತ ತಿಳಿಸಿದ್ದಾದ ಮೇಲೆ ಎಲ್ಲರೂ ಒಟ್ಟುಗೂಡಿ ಕೋಲಾರ ಕ್ಷೇತ್ರ ಏನು 5 ಮೀಸಲು ಕ್ಷೇತ್ರಗಳಲ್ಲಿ ಎಡಗೈ ಸಮುದಾಯಕ್ಕೆ ಮೀಸಲಾಗಿದೆ. ಆ ಕಾರಣದಿಂದ ಸ್ವಲ್ಪ ಹೆಚ್ಚಿನ ಪ್ರಾಧಾನ್ಯವನ್ನು ಕೆ.ಎಚ್. ಮುನಿಯಪ್ಪನವರಿಗೆ 7 ಸಾರಿ ಗೆದ್ದಿದ್ದಂಥ ಒಬ್ಬ ದೊಡ್ಡ ನಾಯಕರಿಗೆ ಜವಾಬ್ದಾರಿಯನ್ನು ಹೆಚ್ಚಿಗೆ ಕೊಟ್ಟು ರಮೇಶ್ ಕುಮಾರ್ ಅವರು ಮಾತಾಡಿದ್ರು, ಮತ್ತು ಕೊತ್ತೂರು ಅವರ ಜೊತೆ ಮಾತಾಡಿದ್ರು ರಮೇಶ್ ಕುಮಾರ್ ಅವರು, ಇವರು ಕೆ.ಎಚ್. ಮುನಿಯಪ್ಪನವರು. ರಮೇಶ್ ಕುಮಾರ್ ಅವರು ಮನೆಗೆ ಹೋಗಿ ಅವರ ಮನವೊಲಿಕೆ ಮಾಡಿದ್ದಾರೆ. ಈ ವಿಚಾರವಾಗಿ ಕೋಲಾರ ಕ್ಷೇತ್ರದ ಅಭ್ಯರ್ಥಿನ ಹೈಕಮಾಂಡ್ನವರು ಯಾರಿಗೆ ಸೂಚನೆ ಮಾಡ್ತಾರೆ, ಯಾರ ಹೆಸರು ಹೇಳ್ತಾರೆ, ಎಲ್ಲರೂ ಪಕ್ಷದ ವತಿಯಿಂದ ಪಕ್ಷ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಜೊತೆಗಿದೆ. ಕೋಲಾರ ಕಾಂಗ್ರೆಸ್ ಪಕ್ಷ, ಕೋಲಾರ ಜಿಲ್ಲಾ ನಾಯಕರೆಲ್ಲರೂ ಕೂಡ ಹೈಕಮಾಂಡ್ ಜೊತೆಗಿದ್ದಾರೆ. ಕೆ.ಎಚ್. ಮುನಿಯಪ್ಪನವರು ಮತ್ತು ರಮೇಶ್ ಕುಮಾರ್ ಅವರು ಎಲ್ಲ ಶಾಸಕರು ಒಡಗೂಡಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಜೊತೆಗೆ ಭಿನ್ನಾಭಿಪ್ರಾಯಗಳು ಯಾವುದೇ ಇಲ್ಲದೆ ಕೋಲಾರ ಕ್ಷೇತ್ರವನ್ನು ಗೆಲ್ಲಿಸಬೇಕು ಅಂತಕ್ಕಂಥ ಒಂದು ಪಣವನ್ನು ಇಟ್ಟಿದ್ದಾರೆ. ಇನ್ನೇನು ಇವತ್ತು ಸಂಜೆ ಅಥವಾ ನಾಳೆ ಬೆಳಿಗ್ಗೆ ಅಭ್ಯರ್ಥಿ ಹೆಸರು ಘೋಷಣೆ ಆಗಲಿದೆ. ನಾವೆಲ್ಲ ಒಟ್ಟುಗೂಡಿ ಕೆಲಸ ಮಾಡಿ ನಮ್ಮ ಅಭ್ಯರ್ಥಿ ಗೆಲುವಿಗೆ ಶ್ರಮಿಸ್ತೀವಿ ಅಂತ ತಮ್ಮ ಗಮನಕ್ಕೆ.
ಆ ಹೈಕಮಾಂಡ್ ಡಿಸಿಷನ್ಗೆ ನಾವೆಲ್ಲ ಬದ್ಧವಾಗಿರ್ತೀರಿ ಅಂತ ಕೂಡ ನಾವು ಅವತ್ತು ಏನ್ ಹೇಳಿದ್ದೀರಿ, ಇವತ್ತು ಅದನ್ನೇ ಹೇಳ್ತಾ ಇದ್ದೀರಿ. ಹೈಕಮಾಂಡ್ ಡಿಸಿಷನ್ ಏನ್ ಕೊಡ್ತದೋ ಅದಕ್ಕೆಲ್ಲ ನಾವು ಬದ್ಧವಾಗಿರ್ತೀರಿ ಅಂತ ಹೇಳ್ತಾ ನಾನು ಇವತ್ತು ಪತ್ರಿಕಾ ಹೇಳ್ತಾ ಮಾತು ಮುಗಿಸ್ತೀನಿ.
ಒಂದು ಟಿಕೆಟ್ ಅನ್ನ ಹೈಕಮಾಂಡ್ ನಿರ್ಧಾರ ಮೇಲೆ ಕೊಟ್ಟಿದೆ. ಎಲ್ಲರೂ ಉಳಿದ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಒಪ್ಪಿಕೊಂಡಿದ್ದಾರೆ, ಪಕ್ಷಕ್ಕೆ ದುಡಿತಾ ಇದ್ದಾರೆ. ಈಗಲೂ ಸಹ ನಾವು ಹೇಳ್ತಿರ್ತಕ್ಕಂಥದ್ದು ಇಷ್ಟೇನೆ, ನಾನೊಬ್ಬ ಜಿಲ್ಲಾ ವಕ್ತಾರನಾಗಿ ಹೇಳ್ತಾ ಇದ್ದೇನೆ, ಈ ಹೈಕಮಾಂಡ್ ಏನು ನಿರ್ಣಯ ತೆಗೆದುಕೊಳ್ತದೆ ಆ ನಿರ್ಣಯಕ್ಕೆ ನಾವೆಲ್ಲರೂ ಬದ್ಧ ಅಂತ ಮತ್ತು ಎಲ್ಲರೂ ಸಹ, ಎಲ್ಲ ಸಹೋದರ ಕಾಂಗ್ರೆಸ್ ನಾಯಕರು ಸಹ ಇದಕ್ಕೆ ಬೆಂಬಲ ನೀಡಬೇಕು ಅನ್ನೋ ಸಹ ನಾನು ತಮ್ಮ ಮೂಲಕ ಎಲ್ಲರಿಗೂ ಮನವಿ ಮಾಡ್ಕೊಳ್ತಾ ಇದ್ದೇನೆ.